Omshanti. ಇಂದಿನ ಪರಮಾತ್ಮನ ಮಹಾವಾಕ್ಯ ಮುರುಳಿ ದಿನಾಂಕ ಎಂಟು ಐದು ಎರಡ್ ಸಾವಿರದ ಇಪ್ಪತ್ತೈದು. ಬಾಪ್ದಾದ ಮಧುಬನ. ಮಧುರ ಮಕ್ಕಳೇ, ಆತ್ಮ ಅಭಿಮಾನಿಗಳಾಗಿ ಪರಮಾತ್ಮ ತಂದೆಯನ್ನು ನೆನಪು ಮಾಡಿ. ಆಗ ನೆನಪಿನ ಶಕ್ತಿ ಜಮಾ ಆಗುತ್ತದೆ. ನೆನಪಿನ ಶಕ್ತಿಯ ಮೂಲಕ ನೀವು ಇಡೀ ವಿಶ್ವದ ರಾಜ್ಯವನ್ನು ಪ್ರಾಪ್ತಿ ಮಾಡಿಕೊಳ್ಳಬಹುದು. ಇಂದಿನ ಪ್ರಶ್ನೆಯಾಗಿದೆ, ಯಾವೊಂದು ಮಾತು ಮಕ್ಕಳಾದ ನಿಮ್ಮ ವಿಚಾರದಲ್ಲೂ ಇರಲಿಲ್ಲ ಮತ್ತು ನಿಮ್ಮ ಕನಸಿನಲ್ಲೂ ಇರಲಿಲ್ಲ, ಆ ಮಾತು ಈಗ ಪ್ರತ್ಯಕ್ಷದಲ್ಲಿ ನಡೆದಿದೆ? ಉತ್ತರ: ಭಗವಂತ ತಂದೆಯ ಮೂಲಕ ನಾವು ರಾಜಯೋಗವನ್ನು ಕಲಿತು ವಿಶ್ವಕ್ಕೆ ಮಾಲೀಕರಾಗುತ್ತೇವೆ ಅನ್ನುವ ವಿಚಾರ ನಮ್ಮ ಕನಸಿನಲ್ಲೂ ಇರಲಿಲ್ಲ ಮತ್ತು ನಮ್ಮ ಸಂಕಲ್ಪದಲ್ಲೂ ಇರಲಿಲ್ಲ. ಈಗ ನಿಮಗೆ ಅಪಾರ ಖುಷಿ ಇದೆ. ನಾವೀಗ ಸರ್ವಶಕ್ತಿವಂತ ತಂದೆಯ ಮೂಲಕ ಶಕ್ತಿಯನ್ನು ಪಡೆದುಕೊಂಡು ಸತ್ಯುಗದ ಸ್ವರಾಜ್ಯಕ್ಕೆ ಅಧಿಕಾರಿಗಳಾಗುತ್ತೇವೆ ಅನ್ನುವ ಅಪಾರ ಖುಷಿ ಈಗ ನಿಮಗೆ ಇದೆ. Omshanti. ಇಲ್ಲಿ ಮಕ್ಕಳಾದ ನೀವು ಅಭ್ಯಾಸವನ್ನು ಮಾಡುವುದಕ್ಕೋಸ್ಕರ ಕುಳಿತುಕೊಂಡಿದ್ದೀರಾ. ವಾಸ್ತವದಲ್ಲಿ ಯಾರು ಆತ್ಮ ಅಭಿಮಾನಿಗಳಾಗಿ ಪರಮಾತ್ಮ ತಂದೆಯ ನೆನಪಿನಲ್ಲಿ ಕುಳಿತುಕೊಳ್ಳಲು ಸಾಧ್ಯವೋ ಅಂತವರು ಮಾತ್ರ ಇಲ್ಲಿ ಪೀಠದ ಮೇಲೆ ಕುಳಿತುಕೊಳ್ಳಬೇಕು. ಒಂದು ವೇಳೆ ನೀವು ಪರಮಾತ್ಮ ತಂದೆಯ ನೆನಪಿನಲ್ಲಿ ಕುಳಿತುಕೊಳ್ಳದೇ ಇದ್ದರೆ ನೀವು ಟೀಚರ್ ಎಂದು ಹೇಳಿಸಿಕೊಳ್ಳಲು ಸಾಧ್ಯ ಇಲ್ಲ. ಪರಮಾತ್ಮ ತಂದೆಯ ನೆನಪಿನಲ್ಲಿ ಶಕ್ತಿ ಇರುತ್ತದೆ. ಜ್ಞಾನದಲ್ಲಿ ಶಕ್ತಿ ಇಲ್ಲ. ನೆನಪಿನಲ್ಲೇ ಶಕ್ತಿ ಇದೆ, ಜ್ಞಾನದಲ್ಲಿ ಶಕ್ತಿ ಇಲ್ಲ. ಇದಕ್ಕೆ ನೆನಪಿನ ಶಕ್ತಿ ಎಂದು ಕರೆಯಲಾಗುತ್ತದೆ. ಯೋಗ ಬಲ ಅನ್ನುವ ಶಬ್ದ ಸನ್ಯಾಸಿಗಳ ಶಬ್ದ ಆಗಿದೆ. ಪರಮಾತ್ಮ ತಂದೆ ಕಷ್ಟ ಅನ್ನುವ ಶಬ್ದವನ್ನು ಉಪಯೋಗ ಮಾಡುವುದಿಲ್ಲ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಮಕ್ಕಳೇ, ಈಗ ತಂದೆಯಾದ ನನ್ನನ್ನು ನೀವು ನೆನಪು ಮಾಡಿ. ಹೇಗೆ ಸಣ್ಣ ಮಕ್ಕಳು ಮಾತ್ಪಿತಾರನ್ನು ನೆನಪು ಮಾಡುತ್ತಾರೆ ತಾನೆ, ಅವರು ದೇಹಧಾರಿಗಳಾಗಿದ್ದಾರೆ. ಮಕ್ಕಳಾದ ನೀವು ವಿಚಿತ್ರ ಮಕ್ಕಳಾಗಿದ್ದೀರಾ. ಈ ಜಗತ್ತಿನಲ್ಲಿ ಇಲ್ಲಿ ನಿಮಗೆ ಸಾಕಾರ ಚಿತ್ರ ಪ್ರಾಪ್ತಿಯಾಗುತ್ತದೆ. ನೀವು ವಿಚಿತ್ರ ದೇಶದ ನಿವಾಸಿಗಳಾಗಿದ್ದೀರಾ. ಆ ವಿಚಿತ್ರ ದೇಶದಲ್ಲಿ ಚಿತ್ರ ಅಂತೂ ಇರುವುದಿಲ್ಲ. ಮೊಟ್ಟ ಮೊದಲು ನೀವು ಈ ಮಾತನ್ನು ಪಕ್ಕಾ ಮಾಡಿಕೊಳ್ಳಬೇಕು, ನಾನು ಆತ್ಮ ಆಗಿದ್ದೇನೆ. ಆದ್ದರಿಂದ ಪರಮಾತ್ಮ ತಂದೆ ತಿಳಿಸುತ್ತಾರೆ, ಮಕ್ಕಳೇ, ಆತ್ಮ ಅಭಿಮಾನಿಗಳಾಗಿ ಸ್ವಯಂವನ್ನು ಆತ್ಮ ಎಂದು ನಿಶ್ಚಯ ಮಾಡಿಕೊಳ್ಳಿ. ನೀವು ನಿರ್ವಾಣ ದೇಶದಿಂದ ಈ ಜಗತ್ತಿಗೆ ಬಂದಿದ್ದೀರಾ. ಆ ನಿರ್ವಾಣ ದೇಶ ಸರ್ವ ಆತ್ಮರಿಗೂ ಮನೆಯಾಗಿದೆ. ನಿರ್ವಾಣ ದೇಶದಿಂದ ಪಾತ್ರವನ್ನು ಅಭಿನಯ ಮಾಡಲು ನೀವು ಈ ಜಗತ್ತಿಗೆ ಬರುತ್ತೀರಾ. ಮೊಟ್ಟ ಮೊದಲು ನಿರ್ವಾಣ ದೇಶದಿಂದ ಯಾರು ಬರುತ್ತಾರೆ ಅನ್ನುವ ಜ್ಞಾನ ನಿಮ್ಮ ಬುದ್ಧಿಯಲ್ಲಿ ಇದೆ. ಜಗತ್ತಿನಲ್ಲಿ ಬೇರೆ ಯಾರಿಗೂ ಕೂಡ ಈ ಜ್ಞಾನ ಗೊತ್ತಿಲ್ಲ. ಜಗತ್ತಿನಲ್ಲಿ ಬೇರೆ ಯಾರ ಬುದ್ಧಿಯಲ್ಲೂ ಈ ಜ್ಞಾನ ಇಲ್ಲ.
ಈಗ ಪರಮಾತ್ಮ ತಂದೆ ತಿಳಿಸುತ್ತಾರೆ, ಎಷ್ಟೆಲ್ಲಾ ಶಾಸ್ತ್ರವನ್ನು ನೀವು ಓದಿದ್ದೀರೋ ಈಗ ಆ ಎಲ್ಲಾ ಶಾಸ್ತ್ರವನ್ನು ಮರೆತು ಬಿಡಿ. ಶ್ರೀಕೃಷ್ಣನಿಗೆ ಎಷ್ಟೊಂದು ಮಹಿಮೆಯನ್ನು ಮಾಡುತ್ತಾರೆ, ಅನ್ಯ ದೇವತೆಗಳಿಗೆ ಎಷ್ಟೊಂದು ಮಹಿಮೆಯನ್ನು ಮಾಡುತ್ತಾರೆ, ಗಾಂಧೀಜಿಗೂ ಕೂಡ ಎಷ್ಟೊಂದು ಮಹಿಮೆಯನ್ನು ಮಾಡುತ್ತಾರೆ. ಗಾಂಧೀಜಿ ರಾಮರಾಜ್ಯವನ್ನು ಸ್ಥಾಪನೆ ಮಾಡಿ ಹೋಗಿದ್ದಾರೆ ಎಂದು ಗಾಂಧೀಜಿಗೆ ಮಹಿಮೆಯನ್ನು ಮಾಡುತ್ತಾರೆ. ಆದರೆ ಶಿವ ಭಗವಾನ್ ವಾಚಾಗಿದೆ. ಆದಿ ಸನಾತನ ರಾಜಾರಾಣಿಯ ರಾಜ್ಯದಲ್ಲಿ ಯಾವ ಕಾಯಿದೆ ಇತ್ತು ಆ ಈಶ್ವರಿಯ ಪದ್ಧತಿಯನ್ನು ಈಗ ಸಮಾಪ್ತಿ ಮಾಡಿಬಿಟ್ಟಿದ್ದಾರೆ. ಆ ಕಾಯಿದೆಯನ್ನು ಸಮಾಪ್ತಿ ಮಾಡಿಬಿಟ್ಟಿದ್ದಾರೆ. ಪರಮಾತ್ಮ ತಂದೆ ರಾಜಯೋಗವನ್ನು ಕಲಿಸಿ ನಮ್ಮನ್ನು ರಾಜಾರಾಣಿಯನ್ನಾಗಿ ಮಾಡಿದ್ದರು. ಈಗ ಆ ಈಶ್ವರಿಯ ರೀತಿ ಪದ್ಧತಿಯನ್ನು ಸಮಾಪ್ತಿ ಮಾಡಿಬಿಟ್ಟಿದ್ದಾರೆ. ನಮಗೆ ರಾಜ್ಯಭಾಗ್ಯವೇ ಬೇಡ ಎಂದು ಹೇಳುತ್ತಾರೆ. ನಮಗೆ ಪ್ರಜೆಗಳ ಮೇಲೆ ಪ್ರಜೆಗಳ ರಾಜ್ಯ ಬೇಕು ಎಂದು ಹೇಳುತ್ತಾರೆ. ಈಗ ಪ್ರಜೆಗಳ ಮೇಲೆ ಪ್ರಜೆಗಳ ರಾಜ್ಯ ಇರುವ ಕಾರಣ ಜಗತ್ತಿನ ಪರಿಸ್ಥಿತಿ ಏನಾಗಿದೆ ನೋಡಿ. ಜಗತ್ತಿನಲ್ಲಿ ದುಃಖವೇ ದುಃಖ ಇದೆ. ಎಲ್ಲರೂ ಪರಸ್ಪರ ಜಗಳವನ್ನು ಮಾಡುತ್ತಿರುತ್ತಾರೆ, ಹೊಡೆದಾಡುತ್ತಿರುತ್ತಾರೆ. ಜಗತ್ತಿನಲ್ಲಿ ಅನೇಕ ಮತಗಳಿದೆ. ಈಗ ಮಕ್ಕಳಾದ ನೀವು ಪರಮಾತ್ಮ ತಂದೆಯ ಶ್ರೀಮತದಂತೆ ನಡೆದು ತಂದೆಯ ಮೂಲಕ ರಾಜ್ಯವನ್ನು ಪಡೆದುಕೊಳ್ಳುತ್ತೀರಾ. ಈಗ ನಿಮ್ಮಲ್ಲಿ ಶಕ್ತಿ ಇದೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಸತ್ಯಯುಗದಲ್ಲಿ ಯಾವುದೇ ಪ್ರಕಾರದ ಆಯುಧಗಳು ಇರುವುದಿಲ್ಲ. ಸತ್ಯಯುಗದಲ್ಲಿ ಭಯದ ಯಾವ ಮಾತೂ ಇಲ್ಲ. ಸತ್ಯಯುಗದಲ್ಲಿ ಈ ಲಕ್ಷ್ಮೀನಾರಾಯಣರ ರಾಜ್ಯ ಇತ್ತು. ಸತ್ಯಯುಗದಲ್ಲಿ ಏಕತೆಯಿಂದ ಕೂಡಿರುವಂತಹ ಅದ್ವೈತ್ಯ ರಾಜ್ಯ ಅಂದರೆ ಒಂದೇ ರಾಜ್ಯ ಇತ್ತು. ಸತ್ಯಯುಗದಲ್ಲಿ ಎರಡು ರಾಜ್ಯ ಇರಲಿಲ್ಲ. ಜಗಳವನ್ನು ಮಾಡಿ ಜಗಳದ ಚಪ್ಪಾಳೆಯನ್ನು ತಟ್ಟಲು ಸತ್ಯಯುಗದಲ್ಲಿ ಎರಡು ರಾಜ್ಯ ಇರಲಿಲ್ಲ. ಸತ್ಯಯುಗದ ರಾಜ್ಯಕ್ಕೆ ಅದ್ವೈತ್ಯ ರಾಜ್ಯ ಎಂದು ಕರೆಯಲಾಗುತ್ತದೆ. ಈಗ ಮಕ್ಕಳಾದ ನಿಮ್ಮನ್ನು ಪರಮಾತ್ಮ ತಂದೆ ಮನುಷ್ಯರಿಂದ ದೇವತೆಯನ್ನಾಗಿ ಮಾಡುತ್ತಾರೆ. ಪುನಃ ನೀವು ರಾವಣನ ಮೂಲಕ ದೇವತೆಗಳಿಂದ ಅಸುರರಾಗುತ್ತೀರಾ. ಈಗ ಮಕ್ಕಳಿಗೆ ಗೊತ್ತಿದೆ, ಭಾರತದ ನಿವಾಸಿಗಳಾದ ನಾವು ಸಂಪೂರ್ಣ ವಿಶ್ವಕ್ಕೆ ಮಾಲೀಕರಾಗಿದ್ದೆವು. ತಂದೆಯ ನೆನಪಿನ ಶಕ್ತಿಯ ಮೂಲಕ ನಿಮಗೆ ವಿಶ್ವದ ರಾಜ್ಯ ಪ್ರಾಪ್ತಿಯಾಗಿತ್ತು. ಈಗ ಪುನಃ ನಿಮಗೆ ರಾಜ್ಯ ಪ್ರಾಪ್ತಿಯಾಗುತ್ತಿದೆ. ಕಲ್ಪ ಕಲ್ಪದಲ್ಲೂ ನಿಮಗೆ ರಾಜ್ಯ ಪ್ರಾಪ್ತಿಯಾಗುತ್ತದೆ. ಕೇವಲ ನೆನಪಿನ ಶಕ್ತಿಯ ಮೂಲಕ ರಾಜ್ಯ ಪ್ರಾಪ್ತಿಯಾಗುತ್ತದೆ. ಶಿಕ್ಷಣದಲ್ಲಿ ಶಕ್ತಿ ಇದೆ. ಹೇಗೆ ವಕೀಲರಾಗುತ್ತಾರೆ? ಶಿಕ್ಷಣ ವಕೀಲರನ್ನಾಗಿ ಮಾಡುತ್ತದೆ ಅಂದ ಮೇಲೆ ಶಿಕ್ಷಣದಲ್ಲಿ ಶಕ್ತಿ ಇದೆ. ಜಗತ್ತಿನಲ್ಲಿ ಇರುವಂತದ್ದು ಒಂದು ಪೈಸೆಯ ಶಕ್ತಿಯಾಗಿದೆ. ನೀವೀಗ ಯೋಗದ ಶಕ್ತಿಯ ಮೂಲಕ ಇಡೀ ವಿಶ್ವದ ಮೇಲೆ ರಾಜ್ಯವನ್ನು ಆಳುತ್ತೀರಾ. ಸರ್ವಶಕ್ತಿವಂತ ಆದಂತಹ ಪರಮಾತ್ಮ ತಂದೆಯ ಮೂಲಕ ನಿಮಗೆ ಶಕ್ತಿ ಪ್ರಾಪ್ತಿಯಾಗುತ್ತದೆ. ನೀವೀಗ ಹೇಳುತ್ತೀರಾ, ಬಾಬಾ ನಾವು ಕಲ್ಪಕಲ್ಪದಲ್ಲೂ ನಿಮ್ಮ ಮೂಲಕ ಸತ್ಯುಗದ ಸ್ವರಾಜ್ಯವನ್ನು ಪಡೆದುಕೊಳ್ಳುತ್ತೇವೆ, ಪುನಃ ಆ ರಾಜ್ಯವನ್ನು ಕಳೆದುಕೊಳ್ಳುತ್ತೇವೆ, ಪುನಃ ಆ ರಾಜ್ಯವನ್ನು ಪಡೆದುಕೊಳ್ಳುತ್ತೇವೆ. ಈಗ ನಿಮಗೆ ಸಂಪೂರ್ಣ ಜ್ಞಾನ ಪ್ರಾಪ್ತಿಯಾಗಿದೆ. ಈಗ ನೀವು ಪರಮಾತ್ಮ ತಂದೆಯ ಶ್ರೀಮತದಂತೆ ನಡೆದು ಶ್ರೇಷ್ಠ ವಿಶ್ವದ ರಾಜ್ಯವನ್ನು ಪಡೆದುಕೊಳ್ಳುತ್ತೀರಾ.
ವಿಶ್ವವೇ ಈಗ ಶ್ರೇಷ್ಠ ಜಗತ್ತಾಗುತ್ತದೆ. ಇಡೀ ವಿಶ್ವವೇ ಈಗ ಶ್ರೇಷ್ಠ ವಿಶ್ವ ಆಗುತ್ತದೆ. ರಚಯಿತ ಮತ್ತು ರಚನೆಯ ಜ್ಞಾನ ಈಗ ನಿಮಗೆ ಪ್ರಾಪ್ತಿಯಾಗಿದೆ. ನಿಮ್ಮ ಬುದ್ಧಿಯಲ್ಲಿ ಈಗ ರಚಯಿತ ಮತ್ತು ರಚನೆಯ ಜ್ಞಾನ ಇದೆ. ಈ ಲಕ್ಷ್ಮೀನಾರಾಯಣರ ಬಳಿ ಕೂಡ ರಚಯಿತ ಮತ್ತು ರಚನೆಯ ಜ್ಞಾನ ಇರಲು ಸಾಧ್ಯ ಇಲ್ಲ. ನಾವು ಹೇಗೆ ರಾಜ್ಯವನ್ನು ಆಳುತ್ತೇವೆ, ನಾವು ಹೇಗೆ ರಾಜ್ಯವನ್ನು ಪಡೆದುಕೊಂಡೆವು ಅನ್ನುವ ಜ್ಞಾನ ಲಕ್ಷ್ಮೀನಾರಾಯಣರ ಬಳಿ ಇಲ್ಲ. ಇಲ್ಲಿ ನೀವು ಶಿಕ್ಷಣವನ್ನು ಕಲಿಯುತ್ತೀರಾ, ಪುನಃ ನೀವು ಸತ್ಯುಗಕ್ಕೆ ಹೋಗಿ ರಾಜ್ಯವನ್ನು ಆಳುತ್ತೀರಾ. ಯಾರಾದರೂ ಒಳ್ಳೆಯ ಧನವಂತ ಪರಿವಾರದಲ್ಲಿ ಜನ್ಮವನ್ನು ಪಡೆದುಕೊಂಡರೆ ಅಂತವರನ್ನು ನೋಡಿ ಹೇಳಲಾಗುತ್ತದೆ, ಹಿಂದಿನ ಜನ್ಮದಲ್ಲಿ ಅವಶ್ಯವಾಗಿ ಇವರು ಒಳ್ಳೆಯ ಕರ್ಮವನ್ನು ಮಾಡಿದ್ದರು, ದಾನ ಪುಣ್ಯವನ್ನು ಮಾಡಿದ್ದರು, ಆದ್ದರಿಂದ ಇವರಿಗೆ ಶ್ರೀಮಂತರ ಮನೆಯಲ್ಲಿ ಜನ್ಮ ಸಿಕ್ಕಿದೆ ಎಂದು. ಎಂತಹ ಕರ್ಮವನ್ನು ಮಾಡುತ್ತಾರೋ ಅಂತಹ ಜನ್ಮ ಪ್ರಾಪ್ತಿಯಾಗುತ್ತದೆ. ಈಗ ಇದು ರಾವಣನ ರಾಜ್ಯ ಆಗಿದೆ. ಈ ರಾವಣ ರಾಜ್ಯದಲ್ಲಿ ಮಾಡುವಂತಹ ಎಲ್ಲಾ ಕರ್ಮಗಳೂ ಕೂಡ ವಿಕರ್ಮ ಆಗುತ್ತದೆ. ಏಣಿಯನ್ನು ಇಳಿಯಲೇಬೇಕು. ಎಲ್ಲದಕ್ಕಿಂತ ಸರ್ವಶ್ರೇಷ್ಠ ಧರ್ಮ ಅಂದರೆ ದೇವತಾ ಧರ್ಮ ಆಗಿದೆ. ಸರ್ವಶ್ರೇಷ್ಠ ದೇವಿ ದೇವತಾ ಧರ್ಮದವರೂ ಕೂಡ ಏಣಿಯನ್ನು ಇಳಿಯಲೇಬೇಕು. ಎಲ್ಲರೂ ಸತೋ ರಜೋ ತಮೋ ಸ್ಥಿತಿಯಲ್ಲಿ ಬರಲೇಬೇಕು. ಪ್ರತಿಯೊಂದು ವಸ್ತು ಹೊಸದಿದ್ದಿದ್ದು ಪುನಃ ಹಳೆಯದಾಗುತ್ತದೆ. ಅಂದ ಮೇಲೆ ಈಗ ಮಕ್ಕಳಾದ ನಿಮಗೆ ಅಪಾರ ಖುಷಿ ಇರಬೇಕು. ನಿಮ್ಮ ಸಂಕಲ್ಪದಲ್ಲೂ ಸ್ವಪ್ನದಲ್ಲೂ ಕೂಡ ನಾನು ವಿಶ್ವಕ್ಕೆ ಮಾಲೀಕ ಆಗುತ್ತೇನೆ ಅನ್ನುವ ವಿಚಾರ ಇರಲಿಲ್ಲ. ಇಡೀ ವಿಶ್ವದಲ್ಲಿ ಈ ಲಕ್ಷ್ಮೀನಾರಾಯಣರ ರಾಜ್ಯ ಇತ್ತು ಅನ್ನುವುದು ಭಾರತದ ನಿವಾಸಿಗಳಿಗೆ ಗೊತ್ತಿದೆ. ಈ ಲಕ್ಷ್ಮೀನಾರಾಯಣರೇ ಪೂಜ್ಯರಾಗಿದ್ದರು, ಪುನಃ ಇವರೇ ಪೂಜಾರಿಗಳಾಗಿದ್ದಾರೆ. ನೀವೇ ಪೂಜ್ಯರು, ನೀವೇ ಪೂಜಾರಿಗಳು ಎಂದು ಗಾಯನ ಇದೆ. ಅಂದ ಮೇಲೆ ಈಗ ನಿಮ್ಮ ಬುದ್ಧಿಯಲ್ಲಿ ಈ ಜ್ಞಾನ ಇರಬೇಕು. ಈ ನಾಟಕ ಬಹಳಷ್ಟು ಅದ್ಭುತವಾದ ನಾಟಕ ಆಗಿದೆ. ನಾವು ಹೇಗೆ ಎಂಬತ್ನಾಲ್ಕು ಜನ್ಮವನ್ನು ಪಡೆದುಕೊಳ್ಳುತ್ತೇವೆ ಅನ್ನುವುದು ಯಾರಿಗೂ ಗೊತ್ತಿಲ್ಲ. ಶಾಸ್ತ್ರದಲ್ಲಿ ಎಂಬತ್ನಾಲ್ಕು ಲಕ್ಷ ಜನ್ಮ ಎಂದು ತೋರಿಸಿದ್ದಾರೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಇದೆಲ್ಲ ಭಕ್ತಿ ಮಾರ್ಗದ ಅಸತ್ಯ ಮಾತಾಗಿದೆ. ಇದು ರಾವಣ ರಾಜ್ಯ ಆಗಿದೆ. ರಾಮರಾಜ್ಯ ಮತ್ತು ರಾವಣ ರಾಜ್ಯ ಹೇಗೆ ಸ್ಥಾಪನೆ ಆಗುತ್ತದೆ ಅನ್ನುವುದು ಮಕ್ಕಳಾದ ನಿಮಗೆ ಗೊತ್ತಿದೆ. ನಿಮ್ಮನ್ನು ಬಿಟ್ಟು ಬೇರೆ ಯಾರ ಬುದ್ಧಿಯಲ್ಲೂ ಈ ಜ್ಞಾನ ಇಲ್ಲ. ಪ್ರತಿ ವರ್ಷ ರಾವಣನನ್ನು ಸುಡುತ್ತಾರೆ. ಅಂದ ಮೇಲೆ ರಾವಣ ನಮಗೆ ಶತ್ರು ಆಗಿದ್ದಾನೆ. ಪಂಚವಿಕಾರ ಮನುಷ್ಯನಿಗೆ ಶತ್ರು ಆಗಿದೆ. ಈ ಪಂಚವಿಕಾರಗಳೇ ಮನುಷ್ಯನ ಶತ್ರು ಆಗಿದೆ. ರಾವಣ ಅಂದರೆ ಯಾರು, ರಾವಣನನ್ನು ಏಕೆ ಸುಡುತ್ತೇವೆ ಅನ್ನುವುದು ಯಾರಿಗೂ ಗೊತ್ತಿಲ್ಲ. ಯಾರು ಸ್ವಯಂವನ್ನು ಸಂಗಮ ಯುಗದ ನಿವಾಸಿಗಳು ಎಂದು ತಿಳಿದುಕೊಂಡಿದ್ದಾರೋ ಅವರಿಗೆ ಸದಾ ಈ ಮಾತಿನ ಸ್ಮೃತಿ ಇರುತ್ತದೆ. ನಾವೀಗ ಪುರುಷೋತ್ತಮರಾಗುತ್ತಿದ್ದೇವೆ. ಭಗವಂತ ತಂದೆ ನಮಗೆ ರಾಜಯೋಗವನ್ನು ಕಲಿಸಿ ನಮ್ಮನ್ನು ನರನಿಂದ ನಾರಾಯಣನನ್ನಾಗಿ ಮಾಡುತ್ತಾರೆ. ಪರಮಾತ್ಮ ತಂದೆ ರಾಜಯೋಗವನ್ನು ಕಲಿಸಿ ಭ್ರಷ್ಟಾಚಾರಿಗಳಿಂದ ಶ್ರೇಷ್ಠಾಚಾರಿಗಳನ್ನಾಗಿ ಮಾಡುತ್ತಾರೆ. ಈಗ ಮಕ್ಕಳಾದ ನಿಮಗೆ ಗೊತ್ತಿದೆ, ಪರಮಾತ್ಮ ತಂದೆ ನಮಗೆ ಶಿಕ್ಷಣವನ್ನು ಕಲಿಸುತ್ತಿದ್ದಾರೆ. ನಿರಾಕಾರ ಭಗವಂತ ತಂದೆ, ಸರ್ವಶ್ರೇಷ್ಠ ತಂದೆ ನಮಗೆ ಶಿಕ್ಷಣವನ್ನು ಕಲಿಸುತ್ತಾರೆ. ಅಂದ ಮೇಲೆ ಮಕ್ಕಳಿಗೆ ಎಷ್ಟೊಂದು ಅಪಾರ ಖುಷಿ ಇರಬೇಕು. ಶಾಲೆಯಲ್ಲಿ ವಿದ್ಯಾರ್ಥಿಗಳ ಬುದ್ಧಿಯಲ್ಲಿ ಸದಾ ಈ ಮಾತಿನ ಸ್ಮೃತಿ ಇರುತ್ತದೆ, ನಾನು ವಿದ್ಯಾರ್ಥಿಯಾಗಿದ್ದೇನೆ ಎಂದು, ನಾನು ವಿದ್ಯಾರ್ಥಿಯಾಗಿದ್ದೇನೆ ಅನ್ನುವ ಸ್ಮೃತಿ ಶಾಲೆಯಲ್ಲಿ ಶಿಕ್ಷಣವನ್ನು ಕಲಿಯುವಂತಹ ವಿದ್ಯಾರ್ಥಿಗಳ ಬುದ್ಧಿಯಲ್ಲಿ ಇರುತ್ತದೆ. ಲೌಕಿಕ ಜಗತ್ತಿನ ಶಿಕ್ಷಣ ಸಾಮಾನ್ಯ ಶಿಕ್ಷಣ ಆಗಿದೆ. ಅಲ್ಲಿ ಸಾಮಾನ್ಯ ಟೀಚರ್ ಇರುತ್ತಾರೆ. ಅಲ್ಲಿ ಶಿಕ್ಷಣವನ್ನು ಕಲಿಸುವಂತಹ ಟೀಚರ್ ಸಾಮಾನ್ಯ ಟೀಚರ್ ಆಗಿರುತ್ತಾರೆ. ಇಲ್ಲಿ ನಿಮಗೆ ಭಗವಂತ ತಂದೆ ಶಿಕ್ಷಣವನ್ನು ಕಲಿಸುತ್ತಿದ್ದಾರೆ. ಈ ಶಿಕ್ಷಣದ ಮೂಲಕ ನಿಮಗೆ ಇಷ್ಟೊಂದು ಶ್ರೇಷ್ಠ ಪದವಿ ಸಿಗುತ್ತದೆ. ಅಂದ ಮೇಲೆ ನೀವು ಎಷ್ಟು ಚೆನ್ನಾಗಿ ಶಿಕ್ಷಣವನ್ನು ಕಲಿಯಬೇಕು. ಈ ಶಿಕ್ಷಣ ಬಹಳಷ್ಟು ಸಹಜ ಆಗಿದೆ. ಕೇವಲ ಬೆಳಗ್ಗೆ ಅರ್ಧ ಗಂಟೆ ಅಥವಾ ಮುಕ್ಕಾಲು ಗಂಟೆ ಜ್ಞಾನದ ಶಿಕ್ಷಣವನ್ನು ಕಲಿಯಬೇಕು. ಇಡೀ ದಿನ ಉದ್ಯೋಗ ವ್ಯವಹಾರವನ್ನು ಮಾಡುತ್ತಾ ಜ್ಞಾನದ ಶಿಕ್ಷಣವನ್ನು ಮರೆತು ಬಿಡುತ್ತೀರಾ ಮತ್ತು ತಂದೆಯ ನೆನಪನ್ನೂ ಕೂಡ ಮರೆತು ಬಿಡುತ್ತೀರಾ. ಆದ್ದರಿಂದ ಇಲ್ಲಿ ಬೆಳಗ್ಗೆ ಅಮೃತ ವೇಳೆಯ ಸಮಯದಲ್ಲಿ ಬಂದು ಪರಮಾತ್ಮ ತಂದೆಯ ನೆನಪಿನಲ್ಲಿ ಕುಳಿತುಕೊಳ್ಳಬೇಕು. ಹೇಳಲಾಗುತ್ತದೆ, ಬಾಬಾರವರನ್ನು ಬಹಳಷ್ಟು ಪ್ರೀತಿಯಿಂದ ನೆನಪು ಮಾಡಿ. ಈಗ ನಮಗೆ ಗೊತ್ತಾಗಿದೆ, ಪರಮಾತ್ಮ ತಂದೆ ಪ್ರತಿ ಐದು ಸಾವಿರ ವರ್ಷದ ನಂತರ ಬಂದು ನಮಗೆ ಶಿಕ್ಷಣವನ್ನು ಕಲಿಸುತ್ತಾರೆ. ನಾವೀಗ ಮಕ್ಕಳಾಗಿ ಪರಮಾತ್ಮ ತಂದೆಯ ಬಳಿ ಬಂದಿದ್ದೇವೆ. ಅಂದ ಮೇಲೆ ಪರಮಾತ್ಮ ತಂದೆ ಮಕ್ಕಳಾದ ನಮ್ಮನ್ನು ಕೇಳುತ್ತಾರೆ, ಮೊದಲು ಎಂದಾದರೂ ನನ್ನ ಜೊತೆಗೆ ಮಿಲನವನ್ನು ಮಾಡಿದ್ದೀರಾ? ಇಂತಹ ಪ್ರಶ್ನೆಯನ್ನು ಯಾವ ಸಾಧು ಸನ್ಯಾಸಿಗಳು ಎಂದೂ ಯಾರನ್ನೂ ಕೇಳಲು ಸಾಧ್ಯ ಇಲ್ಲ. ಲೌಕಿಕ ಜಗತ್ತಿನಲ್ಲಿ ನಡೆಯುವಂತಹ ಸತ್ಸಂಗಕ್ಕೆ ಯಾರು ಬೇಕಾದರೂ ಹೋಗಿ ಕುಳಿತುಕೊಳ್ಳಬಹುದು. ಅನೇಕರನ್ನು ನೋಡಿ ಎಲ್ಲರೂ ಒಳಗಡೆ ನುಗ್ಗುತ್ತಾರೆ. ಅಂದರೆ ಆ ಸತ್ಸಂಗದಲ್ಲಿ ಅನೇಕರು ಕುಳಿತಿರುವುದನ್ನು ನೋಡಿ ಎಲ್ಲರೂ ಒಳಗಡೆ ಹೋಗಿ ಆ ಸತ್ಸಂಗದಲ್ಲಿ ಕುಳಿತುಕೊಳ್ಳುತ್ತಾರೆ. ಈಗ ನಿಮಗೆ ಗೊತ್ತಿದೆ, ನಾವು ಭಗವದ್ಗೀತೆ, ರಾಮಾಯಣ ಮುಂತಾದದ್ದನ್ನು ಎಷ್ಟೊಂದು ಖುಷಿಯಿಂದ ಹೋಗಿ ಕೇಳುತ್ತಿದ್ದೆವು. ಅಂದರೆ ಜಗತ್ತಿನ ಸತ್ಸಂಗಕ್ಕೆ ಹೋಗಿ ನಾವು ಎಷ್ಟೊಂದು ಖುಷಿಯಿಂದ ಭಗವದ್ಗೀತೆ ಮತ್ತು ರಾಮಾಯಣದ ಬಗ್ಗೆ ಜ್ಞಾನವನ್ನು ಕೇಳುತ್ತಿದ್ದೆವು. ಆದರೆ ನಮಗೆ ಯಾವ ಜ್ಞಾನದ ಮಾತು ಗೊತ್ತಿರಲಿಲ್ಲ. ಅದೆಲ್ಲ ಭಕ್ತಿ ಮಾರ್ಗದ ಖುಷಿಯಾಗಿದೆ. ಭಕ್ತರು ಬಹಳಷ್ಟು ಖುಷಿಯಿಂದ ನೃತ್ಯವನ್ನು ಮಾಡುತ್ತಿರುತ್ತಾರೆ. ಆದರೂ ಕೂಡ ಭಕ್ತಿಯನ್ನು ಮಾಡುತ್ತಾ ಅವರು ಕೆಳಗಡೆ ಇಳಿಯುತ್ತಾ ಬರುತ್ತಾರೆ. ಭಿನ್ನ ಭಿನ್ನ ಪ್ರಕಾರದ ಹಠಯೋಗ ಮುಂತಾದದ್ದನ್ನು ಮಾಡುತ್ತಾರೆ. ಆರೋಗ್ಯಕ್ಕೋಸ್ಕರ ಹಠಯೋಗವನ್ನು ಎಲ್ಲರೂ ಮಾಡುತ್ತಾರೆ. ಅಂದ ಮೇಲೆ ಈಗ ಪರಮಾತ್ಮ ತಂದೆ ತಿಳಿಸುತ್ತಾರೆ, ಅದೆಲ್ಲ ಭಕ್ತಿ ಮಾರ್ಗದ ರೀತಿ ಪದ್ಧತಿಯಾಗಿದೆ. ರಚಯಿತ ಮತ್ತು ರಚನೆಯ ಬಗ್ಗೆ ಜಗತ್ತಿನಲ್ಲಿ ಯಾರಿಗೂ ಗೊತ್ತಿಲ್ಲ. ಅಂದ ಮೇಲೆ ಇನ್ನೇನು ಉಳಿಯಿತು? ರಚಯಿತ ಮತ್ತು ರಚನೆಯ ಬಗ್ಗೆ ಅರ್ಥ ಮಾಡಿಕೊಂಡರೆ ನೀವು ಎಷ್ಟು ಕನಿಷ್ಠರಿಂದ ಎಷ್ಟು ಶ್ರೇಷ್ಠರಾಗುತ್ತೀರಾ. ರಚಯಿತ ಮತ್ತು ರಚನೆಯ ಬಗ್ಗೆ ಗೊತ್ತಿರದೇ ಇರುವ ಕಾರಣ ನೀವು ಎಷ್ಟೊಂದು ಕನಿಷ್ಠರಾಗಿ ಬಿಟ್ಟಿದ್ದೀರಾ.
ನೀವೀಗ ರಚಯಿತ ಮತ್ತು ರಚನೆಯ ಜ್ಞಾನವನ್ನು ಅರ್ಥ ಮಾಡಿಕೊಳ್ಳುವುದರಿಂದ ಬಹಳಷ್ಟು ಶ್ರೀಮಂತರಾಗುತ್ತೀರಾ. ರಚಯಿತ ಮತ್ತು ರಚನೆಯ ಜ್ಞಾನ ಗೊತ್ತಿರದೇ ಇರುವ ಕಾರಣ ಭಾರತದ ನಿವಾಸಿಗಳು ಕಂಗಾಲಾಗಿ ಬಿಟ್ಟಿದ್ದಾರೆ. ಎಲ್ಲರೂ ಅಸತ್ಯ ಮಾತನ್ನೇ ಹೇಳುತ್ತಿದ್ದಾರೆ. ಜಗತ್ತಿನಲ್ಲಿ ಎಂತೆಂತಹ ಕಾರ್ಯ ನಡೆಯುತ್ತಿದೆ ನೋಡಿ, ಜಗತ್ತಿನಲ್ಲಿ ಏನೆಲ್ಲ ನಡೆಯುತ್ತಿದೆ ನೋಡಿ. ಈ ಕಲಿಯುಗದಲ್ಲಿ ಎಷ್ಟೊಂದು ಹಣವನ್ನು ಲೂಟಿ ಮಾಡಿಕೊಂಡು ಹೋಗುತ್ತಾರೆ, ಚಿನ್ನವನ್ನು ಲೂಟಿ ಮಾಡಿಕೊಂಡು ಹೋಗುತ್ತಾರೆ. ಈಗ ಮಕ್ಕಳಾದ ನಿಮಗೆ ಗೊತ್ತಿದೆ, ಸತ್ಯುಗದಲ್ಲಿ ನಾವು ಚಿನ್ನದ ಮಹಲನ್ನೇ ನಿರ್ಮಾಣ ಮಾಡುತ್ತೇವೆ. ವಕೀಲರು ಮುಂತಾದವರು ಶಿಕ್ಷಣವನ್ನು ಕಲಿಯುತ್ತಾರೆ. ವಕೀಲರಾಗುವುದಕ್ಕೋಸ್ಕರ ಶಿಕ್ಷಣವನ್ನು ಕಲಿಯುತ್ತಿರುವಂತಹ ವಿದ್ಯಾರ್ಥಿಗಳ ಆಂತರ್ಯದಲ್ಲಿ ಈ ವಿಚಾರ ಇರುತ್ತದೆ, ನಾನು ಈ ಪರೀಕ್ಷೆಯನ್ನು ಪಾಸ್ ಮಾಡಿ ಪುನಃ ವಕೀಲ ಆಗಿ ಈ ರೀತಿ ಕಾರ್ಯವನ್ನು ಮಾಡುತ್ತೇನೆ, ಈ ರೀತಿ ವಾದವನ್ನು ಮಾಡುತ್ತೇನೆ, ನಂತರ ನಾನು ಹಣವನ್ನು ಸಂಪಾದನೆ ಮಾಡಿ ಮನೆಯನ್ನು ಕಟ್ಟುತ್ತೇನೆ ಎಂದು. ಅಂದ ಮೇಲೆ ನಾವೀಗ ಸ್ವರ್ಗದ ರಾಜಕುಮಾರ ರಾಜಕುಮಾರಿ ಆಗುವುದಕ್ಕೋಸ್ಕರ ಶಿಕ್ಷಣವನ್ನು ಕಲಿಯುತ್ತಿದ್ದೇವೆ ಅನ್ನುವ ಜ್ಞಾನ ನಿಮ್ಮ ಬುದ್ಧಿಯಲ್ಲಿ ಏಕೆ ಧಾರಣೆ ಆಗುವುದಿಲ್ಲ? ನಾವೀಗ ಸ್ವರ್ಗದ ರಾಜಕುಮಾರ ರಾಜಕುಮಾರಿ ಆಗುವುದಕ್ಕೋಸ್ಕರ ಶಿಕ್ಷಣವನ್ನು ಕಲಿಯುತ್ತಿದ್ದೇವೆ ಅಂದ ಮೇಲೆ ನಿಮಗೆ ಎಷ್ಟೊಂದು ಖುಷಿ ಇರಬೇಕು. ಆದರೆ ಮಕ್ಕಳು ಇಲ್ಲಿಂದ ಹೊರಗಡೆ ಹೋದ ತಕ್ಷಣ ಖುಷಿ ಮಾಯ ಆಗಿ ಬಿಡುತ್ತದೆ. ಸಣ್ಣ ಸಣ್ಣ ಮಕ್ಕಳು ಕೂಡ ಈ ಜ್ಞಾನ ಮಾರ್ಗದಲ್ಲಿ ತೊಡಗಿ ಬಿಡುತ್ತಾರೆ. ಸಂಬಂಧಿಗಳಿಗೆ ಸ್ವಲ್ಪ ಕೂಡ ಜ್ಞಾನದ ಮಾತು ಅರ್ಥ ಆಗುವುದಿಲ್ಲ. ಸಂಬಂಧಿಗಳಿಗೆ ಜ್ಞಾನ ಅರ್ಥ ಆಗದೇ ಇರುವ ಕಾರಣ ಸಣ್ಣ ಮಕ್ಕಳು ಜ್ಞಾನವನ್ನು ಕೇಳುವುದನ್ನು ನೋಡಿ ಅವರ ಸಂಬಂಧಿಗಳು ಹೇಳುತ್ತಾರೆ, ಇವರ ಮೇಲೆ ಜಾದುವನ್ನು ಮಾಡಿದ್ದಾರೆ, ನಾವು ಈ ಜ್ಞಾನದ ಶಿಕ್ಷಣವನ್ನು ಕಲಿಯಲು ನಮ್ಮ ಮಕ್ಕಳಿಗೆ ಬಿಡುವುದಿಲ್ಲ ಎಂದು. ಅಂತಹ ಸಮಯದಲ್ಲಿ ಮಕ್ಕಳು ಸಣ್ಣವರಾಗಿರುವ ಕಾರಣ, ಅಂದರೆ ಮಕ್ಕಳು ಮೆಜಾರಿಟಿಗೆ ಬರದೇ ಇರುವ ಕಾರಣ ತಂದೆ ತಾಯಿ ಹೇಳಿದಂತೆ ಮಕ್ಕಳು ಕೇಳಬೇಕಾಗುತ್ತದೆ. ನಾವು ಆ ಮಕ್ಕಳನ್ನು ಇಲ್ಲಿ ಯಜ್ಞದಲ್ಲಿ ಇಟ್ಟುಕೊಳ್ಳಲು ಸಾಧ್ಯ ಇಲ್ಲ. ಇಲ್ಲದಿದ್ದರೆ ಬಹಳಷ್ಟು ಕಿರಿಕಿರಿ ಜಗಳ ನಡೆಯುತ್ತದೆ. ಯಜ್ಞದ ಆದಿಯ ಸಮಯದಲ್ಲಿ ಈ ರೀತಿ ಎಷ್ಟೊಂದು ಕಿರಿಕಿರಿ ಜಗಳ ನಡೆದಿತ್ತು. ಮಕ್ಕಳು ಹೇಳುತ್ತಾರೆ, ನನಗೆ ಹದಿನೆಂಟು ವರ್ಷ ವಯಸ್ಸಾಗಿದೆ ಎಂದು. ಲೌಕಿಕ ತಂದೆ ಹೇಳುತ್ತಾರೆ, ಇಲ್ಲ, ಇನ್ನೂ ನಿಮಗೆ ಹದಿನಾರು ವರ್ಷ ವಯಸ್ಸಾಗಿದೆ, ಇನ್ನೂ ನೀವು ಬಾಲಕರಾಗಿದ್ದೀರಾ, ಅಂದರೆ ಇನ್ನೂ ನೀವು ಮೈನಾರಿಟಿಯಲ್ಲಿ ಇದ್ದೀರಾ, ನೀವು ಇನ್ನೂ ಮೆಜಾರಿಟಿಗೆ ಬಂದಿಲ್ಲ ಎಂದು ಹೇಳಿ ಲೌಕಿಕ ತಂದೆ ಆ ಮಕ್ಕಳನ್ನು ಇಲ್ಲಿಂದ ಕರೆದುಕೊಂಡು ಹೋಗಿಬಿಡುತ್ತಾರೆ. ಇನ್ನೂ ನಿಮಗೆ ಹದಿನೆಂಟು ವರ್ಷ ಆಗಿಲ್ಲ, ನೀವು ಇನ್ನೂ ಮೈನಾರಿಟಿಯಲ್ಲಿ ಇದ್ದೀರಾ ಅಂದ ಮೇಲೆ ತಂದೆ ತಾಯಿಯ ಆಜ್ಞೆಯಂತೆ ನೀವು ನಡೆಯಬೇಕಾಗುತ್ತದೆ. ನಂತರ ಪುನಃ ಯಾವಾಗ ನೀವು ಮೆಜಾರಿಟಿಗೆ ಬರುತ್ತೀರೋ ಆಗ ನೀವು ಏನನ್ನು ಬೇಕಾದರೂ ಮಾಡಬಹುದು. ಕಾಯಿದೆಯಂತೂ ಇದೆ ತಾನೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಯಾವಾಗ ನೀವು ಪರಮಾತ್ಮ ತಂದೆಯ ಬಳಿ ಬರುತ್ತೀರೋ ಆಗ ಇಲ್ಲಿ ಕಾಯಿದೆ ಇದೆ, ನೀವು ನಿಮ್ಮ ಲೌಕಿಕ ತಂದೆಯ ಮೂಲಕ ಪತ್ರವನ್ನು ಬರೆಸಿಕೊಂಡು ಬನ್ನಿ, ಅಂದರೆ ಲೌಕಿಕ ತಂದೆಯ ಮೂಲಕ ಅನುಮತಿಯ ಪತ್ರವನ್ನು ತೆಗೆದುಕೊಂಡು ಬನ್ನಿ ಎಂದು ಇಲ್ಲಿ ಪರಮಾತ್ಮ ತಂದೆ ಮಕ್ಕಳಿಗೆ ಕಾಯಿದೆಯನ್ನು ತಿಳಿಸುತ್ತಾರೆ. ಆದರೆ ಮಕ್ಕಳ ನಡತೆಯನ್ನೂ ಕೂಡ ನೋಡಲಾಗುತ್ತದೆ. ನಡತೆ ಸರಿಯಿಲ್ಲ ಅಂದರೆ ಆ ಮಕ್ಕಳು ವಾಪಸ್ ಮನೆಗೆ ಹೋಗಬೇಕಾಗುತ್ತದೆ.
ಆಟವನ್ನು ಆಡುವಾಗ ಸರಿಯಾಗಿ ಆಟವನ್ನು ಆಡದೇ ಇದ್ದರೆ ನೀವು ಆಟವನ್ನು ಬಿಟ್ಟು ಹೊರಗಡೆ ಹೋಗಿ ಎಂದು ಹೇಳುತ್ತಾರೆ. ನೀವು ಇದೇ ರೀತಿ ಆಟವನ್ನು ಆಡಿದರೆ ನೀವು ನಮ್ಮ ಮರ್ಯಾದೆಯನ್ನು ಹಾಳು ಮಾಡುತ್ತೀರಾ ಎಂದು ಹೇಳುತ್ತಾರೆ. ಇಲ್ಲಿ ಪರಮಾತ್ಮ ತಂದೆ ಕೂಡ ಹೇಳುತ್ತಾರೆ, ನಿಮ್ಮಲ್ಲಿ ಒಳ್ಳೆಯ ನಡತೆ ಇರದೇ ಇದ್ದರೆ ನೀವು ಕೂಡ ಇಲ್ಲಿಂದ ಹೋಗಿಬಿಡಿ. ಈಗ ಮಕ್ಕಳಾದ ನಿಮಗೆ ಗೊತ್ತಿದೆ, ನಾವು ಯುದ್ಧದ ಮೈದಾನದಲ್ಲಿ ಇದ್ದೇವೆ. ಪ್ರತಿ ಕಲ್ಪದಲ್ಲೂ ಪರಮಾತ್ಮ ತಂದೆ ಬಂದು ಮಾಯೆಯ ಮೇಲೆ ನಮ್ಮನ್ನು ವಿಜಯನ್ನಾಗಿ ಮಾಡುತ್ತಾರೆ. ಪಾವನ ಆಗುವುದೇ ಮುಖ್ಯ ಮಾತಾಗಿದೆ. ವಿಕಾರದ ಕಾರಣ ನಾವು ಪತಿತರಾಗಿದ್ದೇವೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಕಾಮ ವಿಕಾರ ಮಹಾಶತ್ರು ಆಗಿದೆ. ಈ ಕಾಮ ವಿಕಾರವೇ ಆದಿ ಮಧ್ಯ ಅಂತ್ಯದವರೆಗೂ ದುಃಖವನ್ನು ನೀಡುತ್ತದೆ. ಯಾರು ಬ್ರಾಹ್ಮಣರಾಗುತ್ತಾರೋ ಅವರೇ ಪುನಃ ದೇವಿ ದೇವತಾ ಧರ್ಮದಲ್ಲಿ ಬರುತ್ತಾರೆ. ಬ್ರಾಹ್ಮಣರು ನಂಬರ್ವಾರ್ ಆಗಿರುತ್ತಾರೆ. ಜ್ಯೋತಿಯ ಸಮ್ಮುಖಕ್ಕೆ ಪತಂಗಗಳು ಬರುತ್ತದೆ. ಕೆಲವು ಪತಂಗಗಳು ಜ್ಯೋತಿಗೆ ಬಲಿಹಾರಿಯಾಗಿ ಸ್ವಯಂ ಸತ್ತು ಹೋಗುತ್ತದೆ. ಕೆಲವು ಪತಂಗಗಳು ಜ್ಯೋತಿಯಲ್ಲಿ ಸ್ವಯಂ ಅನ್ನು ಅರ್ಪಣೆ ಮಾಡಿಕೊಂಡು ಜ್ಯೋತಿಯಲ್ಲೇ ಸುಟ್ಟು ಹೋಗುತ್ತದೆ. ಕೆಲವು ಪತಂಗಗಳು ಜ್ಯೋತಿಯ ಸುತ್ತ ಸುತ್ತಿ ವಾಪಸ್ ಹೋಗುತ್ತದೆ. ನೀವೀಗ ಇಲ್ಲಿಗೆ ಬಂದಿದ್ದೀರಾ. ನಿಮ್ಮಲ್ಲಿ ಕೆಲವರು ಪರಮಾತ್ಮ ತಂದೆಗೆ ತಕ್ಷಣ ಸಂಪೂರ್ಣ ಬಲಿಹಾರಿಯಾಗುತ್ತಾರೆ. ಕೆಲವರು ಜ್ಞಾನವನ್ನು ಕೇಳಿ ಪುನಃ ವಾಪಸ್ ಹೋಗುತ್ತಾರೆ. ಯಜ್ಞದ ಆದಿಯ ಸಮಯದಲ್ಲಿ ಕೆಲವು ಮಕ್ಕಳು ರಕ್ತದಿಂದ ಪರಮಾತ್ಮ ತಂದೆಗೆ ಪತ್ರವನ್ನು ಬರೆದುಕೊಡುತ್ತಿದ್ದರು, ಬಾಬಾ ನಾನಂತೂ ನಿಮ್ಮ ಮಗು ಆಗಿದ್ದೇನೆ ಎಂದು. ಅಂತವರನ್ನೂ ಕೂಡ ಮಾಯೆ ಸೋಲಿಸಿ ಬಿಡುತ್ತದೆ. ಇಷ್ಟೊಂದು ಮಾಯೆ ಯುದ್ಧ ನಡೆಯುತ್ತದೆ. ಇದಕ್ಕೆ ಯುದ್ಧದ ಮೈದಾನ ಎಂದು ಕರೆಯಲಾಗುತ್ತದೆ. ಇದು ಯುದ್ಧದ ಮೈದಾನ ಆಗಿದೆ ಅನ್ನುವುದು ನಿಮಗೆ ಗೊತ್ತಿದೆ. ಪರಂಪಿತಾ ಪರಮಾತ್ಮ ತಂದೆ ಬ್ರಹ್ಮನ ಮೂಲಕ ಎಲ್ಲಾ ವೇದಶಾಸ್ತ್ರದ ಸಾರವನ್ನು ನಮಗೆ ತಿಳಿಸುತ್ತಾರೆ. ಅನೇಕ ಚಿತ್ರಗಳನ್ನು ನಿರ್ಮಾಣ ಮಾಡಲಾಗಿದೆ. ನಾರದನ ಉದಾಹರಣೆ ಕೂಡ ಈ ಸಮಯದ ಉದಾಹರಣೆಯಾಗಿದೆ. ಎಲ್ಲರೂ ಹೇಳುತ್ತಾರೆ, ನಾವೀಗ ಲಕ್ಷ್ಮಿ ಆಗುತ್ತೇವೆ ಅಥವಾ ನಾರಾಯಣ ಆಗುತ್ತೇವೆ ಎಂದು. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನಿಮ್ಮ ಆಂತರ್ಯವನ್ನು ನೀವೇ ನೋಡಿಕೊಳ್ಳಿ. ನಾನು ಲಕ್ಷ್ಮಿ ಆಗಲು ಯೋಗ್ಯ ಆಗಿದ್ದೇನಾ ಅಥವಾ ನಾರಾಯಣ ಆಗಲು ಯೋಗ್ಯ ಆಗಿದ್ದೇನಾ? ನನ್ನಲ್ಲಿ ಯಾವುದೇ ವಿಕಾರ ಅಂತೂ ಇಲ್ಲ ತಾನೆ. ಎಲ್ಲರೂ ನಾರದನ ಸಮಾನ ಭಕ್ತರೇ ಆಗಿದ್ದಾರೆ. ಆದರೆ ಕೇವಲ ಒಬ್ಬ ನಾರದನ ಉದಾಹರಣೆಯನ್ನು ತಿಳಿಸಲಾಗುತ್ತದೆ. ಭಕ್ತಿ ಮಾರ್ಗದಲ್ಲಿ ಎಲ್ಲರೂ ಹೇಳುತ್ತಾರೆ, ನಾನು ಶ್ರೀಲಕ್ಷ್ಮಿಯನ್ನು ವರಿಸಲು ಸಾಧ್ಯ ತಾನೆ? ಪರಮಾತ್ಮ ತಂದೆ ತಿಳಿಸುತ್ತಾರೆ, ಇಲ್ಲ. ಯಾವಾಗ ನೀವು ಜ್ಞಾನವನ್ನು ಪಡೆದುಕೊಳ್ಳುತ್ತೀರೋ ಆಗ ನೀವು ಸದ್ಗತಿಯನ್ನು ಪ್ರಾಪ್ತಿ ಮಾಡಿಕೊಳ್ಳಲು ಸಾಧ್ಯ. ನಾನು ಪತಿತ ಪಾವನ ಆಗಿದ್ದೇನೆ, ನಾನು ಸರ್ವರಿಗೂ ಸದ್ಗತಿಯನ್ನು ನೀಡುತ್ತೇನೆ. ಈಗ ನಿಮಗೆ ಗೊತ್ತಿದೆ, ಪರಮಾತ್ಮ ತಂದೆ ನಮ್ಮನ್ನು ಈ ರಾವಣ ರಾಜ್ಯದಿಂದ ಮುಕ್ತ ಮಾಡುತ್ತಿದ್ದಾರೆ. ಲೌಕಿಕ ಜಗತ್ತಿನಲ್ಲಿ ಶಾರೀರಿಕ ಯಾತ್ರೆ ನಡೆಯುತ್ತದೆ. ಭಗವಾನ್ ವಾಚಾಗಿದೆ, ಮನ್ ಮನಾಭವ.
ಇಲ್ಲಿ ಕೇವಲ ನೀವು ತಂದೆಯಾದ ನನ್ನೊಬ್ಬನನ್ನೇ ನೆನಪು ಮಾಡಿ. ಈ ಜ್ಞಾನ ಮಾರ್ಗದಲ್ಲಿ ಪೆಟ್ಟನ್ನು ತಿನ್ನುವ ಮಾತಿಲ್ಲ. ಇನ್ನು ಜಗತ್ತಿನ ತುಂಬ ಭಕ್ತಿ ಮಾರ್ಗದ ಪೆಟ್ಟಿದೆ. ಅರ್ಧ ಕಲ್ಪದವರೆಗೂ ಬ್ರಹ್ಮನ ಹಗಲು ಇರುತ್ತದೆ, ಅರ್ಧ ಕಲ್ಪದವರೆಗೂ ಬ್ರಹ್ಮನ ರಾತ್ರಿ ಇರುತ್ತದೆ. ಈಗ ನಿಮಗೆ ಗೊತ್ತಿದೆ, ನಾವೆಲ್ಲರೂ ಬ್ರಹ್ಮ ಕುಮಾರ್ ಬ್ರಹ್ಮ ಕುಮಾರಿಯರಾಗಿದ್ದೇವೆ. ಈಗ ಪುನಃ ಅರ್ಧ ಕಲ್ಪಕ್ಕೋಸ್ಕರ ಹಗಲು ಬರುತ್ತದೆ. ನಾವು ಸುಖಧಾಮದಲ್ಲಿ ನಿವಾಸವನ್ನು ಮಾಡುತ್ತೇವೆ. ಸತ್ಯುಗದಲ್ಲಿ ಭಕ್ತಿ ಇರುವುದಿಲ್ಲ. ಈಗ ಮಕ್ಕಳಿಗೆ ಗೊತ್ತಿದೆ, ನಾವೀಗ ಎಲ್ಲರಿಗಿಂತ ಬಹಳ ದೊಡ್ಡ ಶ್ರೀಮಂತರಾಗುತ್ತೇವೆ. ಅಂದ ಮೇಲೆ ಮಕ್ಕಳಿಗೆ ಎಷ್ಟೊಂದು ಖುಷಿ ಇರಬೇಕು. ಮೊದಲು ನಾವು ರಫಾದಂತಹ ಕಲ್ಲಾಗಿದ್ದೆವು. ಹೇಗೆ ವಜ್ರ ಕೂಡ ಮೊದಲು ಕಲ್ಲಾಗಿರುತ್ತದೆ, ನಂತರ ಅದನ್ನು ಸ್ವಚ್ಛಗೊಳಿಸಿ ಅದನ್ನು ವಜ್ರವನ್ನಾಗಿ ಮಾಡುತ್ತಾರೆ. ಅದೇ ರೀತಿ ಪರಮಾತ್ಮ ತಂದೆ ಕೂಡ ಕಲ್ಲಾಗಿರುವ ನಮ್ಮನ್ನು ಸ್ವಚ್ಛಗೊಳಿಸಿ ವಜ್ರವನ್ನಾಗಿ ಮಾಡುತ್ತಾರೆ. ಏಕೆಂದರೆ ಪರಮಾತ್ಮ ತಂದೆ ವಜ್ರದ ವ್ಯಾಪಾರಿಯಾಗಿದ್ದಾರೆ. ಈ ಬ್ರಹ್ಮ ತಂದೆ ಕೂಡ ವಜ್ರದ ವ್ಯಾಪಾರಿಯಾಗಿದ್ದರು ತಾನೆ. ನಾಟಕದ ಅನುಸಾರ ಪರಮಾತ್ಮ ತಂದೆ ಅನುಭವಿ ರಥವನ್ನು ತೆಗೆದುಕೊಂಡಿದ್ದಾರೆ. ಗಾಯನ ಕೂಡ ಇದೆ, ಹಳ್ಳಿಯ ಹುಡುಗ ಎಂದು ಹಳ್ಳಿಯ ಹುಡುಗ ಎಂದು ಶ್ರೀಕೃಷ್ಣನಿಗೆ ಗಾಯನವನ್ನು ಮಾಡುತ್ತಾರೆ. ಈಗ ಶ್ರೀಕೃಷ್ಣ ಹೇಗೆ ಹಳ್ಳಿಯ ಹುಡುಗ ಆಗಲು ಸಾಧ್ಯ? ಶ್ರೀಕೃಷ್ಣ ಸತ್ಯುಗದ ರಾಜಕುಮಾರ ಆಗಿದ್ದರು. ಶ್ರೀಕೃಷ್ಣನನ್ನು ಎಲ್ಲರೂ ಉಯ್ಯಾಲೆಯಲ್ಲಿ ತೂಗುತ್ತಿದ್ದರು. ಅಂದರೆ ಶ್ರೀಕೃಷ್ಣನನ್ನು ಎಲ್ಲರೂ ತೊಟ್ಟಿಲಿನಲ್ಲಿ ತೂಗುತ್ತಿದ್ದರು. ಶ್ರೀಕೃಷ್ಣನಿಗೆ ಕಿರೀಟವನ್ನು ಧಾರಣೆ ಮಾಡಿಸುತ್ತಾರೆ. ಶ್ರೀಕೃಷ್ಣ ಕಿರೀಟಧಾರಿ ಆಗಿದ್ದಾರೆ ಅಂದ ಮೇಲೆ ಕೃಷ್ಣ ಪುನಃ ಹೇಗೆ ಹಳ್ಳಿಯ ಹುಡುಗ ಆಗಲು ಸಾಧ್ಯ? ಕೃಷ್ಣ ಕಿರೀಟಧಾರಿ ಆಗಿದ್ದಾರೆ ಅಂದ ಮೇಲೆ ನೀವು ಪುನಃ ಕೃಷ್ಣನಿಗೆ ಹಳ್ಳಿಯ ಹುಡುಗ ಎಂದು ಏಕೆ ಕರೆಯುತ್ತೀರಾ? ಹಳ್ಳಿಯ ಹುಡುಗ ಅಂದರೆ ಅವರು ಶ್ಯಾಮ ಆಗಿದ್ದಾರೆ ಎಂದು ಅರ್ಥ. ನೀವೀಗ ಸುಂದರರಾಗುವುದಕ್ಕೋಸ್ಕರ ಬಂದಿದ್ದೀರಾ. ಪರಮಾತ್ಮ ತಂದೆ ಕಲ್ಲಾಗಿರುವ ನಮ್ಮನ್ನು ಜ್ಞಾನದ ಮೂಲಕ ಶುದ್ಧ ಮಾಡಿ ನಮ್ಮನ್ನು ವಜ್ರವನ್ನಾಗಿ ಮಾಡುತ್ತಾರೆ. ಇಲ್ಲಿ ಸತ್ಯ ತಂದೆಯ ಸಂಘ ನಿಮಗೆ ಪ್ರಾಪ್ತಿಯಾಗಿದೆ. ಪ್ರತಿ ಕಲ್ಪದಲ್ಲೂ ಕಲ್ಪದಲ್ಲಿ ಒಮ್ಮೆ ಮಾತ್ರ ಸತ್ಯ ತಂದೆಯ ಸಂಘ ನಮಗೆ ಸಿಗುತ್ತದೆ. ಇನ್ನು ಜಗತ್ತಿನಲ್ಲಿರುವ ಎಲ್ಲಾ ಸಂಘ ಅಸತ್ಯ ಸಂಘ ಆಗಿದೆ. ಆದ್ದರಿಂದ ಪರಮಾತ್ಮ ತಂದೆ ತಿಳಿಸುತ್ತಾರೆ, ಮಕ್ಕಳೇ, ಕೆಟ್ಟದ್ದನ್ನು ಕೇಳಬೇಡಿ, ಕೆಟ್ಟದ್ದನ್ನು ನೋಡಬೇಡಿ, ಕೆಟ್ಟದ್ದನ್ನು ಮಾತನಾಡಬೇಡಿ. ಯಾರಾದರೂ ಪರಮಾತ್ಮ ತಂದೆಗೆ ನಿಂದನೆಯನ್ನು ಮಾಡುತ್ತಿದ್ದರೆ ಅಂತಹ ಮಾತನ್ನು ನೀವು ಕೇಳಬೇಡಿ ಮತ್ತು ನಿಮ್ಮ ನಿಂದನೆಯನ್ನು ಯಾರಾದರೂ ಮಾಡುತ್ತಿದ್ದರೆ ಅಂತಹ ಮಾತನ್ನು ನೀವೀಗ ಕೇಳಬೇಡಿ. ಯಾರೆಲ್ಲ ಕುಮಾರಿಯರು ಈ ಜ್ಞಾನ ಮಾರ್ಗಕ್ಕೆ ಬರುತ್ತಾರೋ ಆ ಕುಮಾರಿಯರು ಹೇಳಬಹುದು, ಲೌಕಿಕ ತಂದೆಯ ಆಸ್ತಿಯಲ್ಲಿ ನನಗೂ ಕೂಡ ಪಾಲಿದೆ ಎಂದು. ಅಂದ ಮೇಲೆ ನಾವೇಕೆ ಲೌಕಿಕ ತಂದೆಯ ಆಸ್ತಿಯನ್ನು ತೆಗೆದುಕೊಂಡು ಭಾರತದ ಸೇವೆಗೋಸ್ಕರ ಸೆಂಟರನ್ನು ತೆರೆಯಬಾರದು?
ಕನ್ಯಾದಾನವನ್ನು ಮಾಡುವಾಗ ಕನ್ಯೆಗೆ ವರದಕ್ಷಿಣೆಯನ್ನು ಕೊಡುತ್ತಾರೆ ತಾನೆ. ಅದೇ ರೀತಿ ಕನ್ಯೆಯರಾದ ನೀವು ಹೇಳಬೇಕು, ನಮಗೆ ನಮ್ಮ ಪಾಲನ್ನು ನೀಡಿ, ನಾವು ಹೋಗಿ ಸೆಂಟರನ್ನು ತೆರೆಯುತ್ತೇವೆ, ಆಗ ಅನೇಕರ ಕಲ್ಯಾಣ ಆಗುತ್ತದೆ ಎಂದು. ಈ ರೀತಿ ಕನ್ಯರಾದ ನೀವು ಯುಕ್ತಿಯನ್ನು ರಚನೆ ಮಾಡಬೇಕು. ಇದು ನಮ್ಮ ಈಶ್ವರೀಯ ಮಿಷನ್ ಆಗಿದೆ. ನೀವೀಗ ಕಲ್ಲು ಬುದ್ಧಿಯವರಿಂದ ಪಾರಸ ಬುದ್ಧಿಯವರಾಗುತ್ತೀರಾ. ಪರಮಾತ್ಮ ತಂದೆ ನಿಮ್ಮನ್ನು ಕಲ್ಲು ಬುದ್ಧಿಯವರಿಂದ ಪಾರಸ ಬುದ್ಧಿಯವರನ್ನಾಗಿ ಮಾಡುತ್ತಾರೆ. ಅಂದ ಮೇಲೆ ಯಾರು ನಮ್ಮ ಧರ್ಮದ ಆತ್ಮರಾಗಿದ್ದಾರೋ ಅವರು ಇಲ್ಲಿಗೆ ಬರುತ್ತಾರೆ. ಒಂದೇ ಮನೆಯಲ್ಲಿ ಒಂದೇ ಪರಿವಾರದ ಮಧ್ಯದಲ್ಲಿ ಅನೇಕರು ಇದ್ದರೂ ಕೂಡ ಆ ಮನೆಯಲ್ಲಿ ಯಾರು ದೇವಿ ದೇವತಾ ಧರ್ಮದ ಹೂವಾಗಿದ್ದಾರೋ ಅವರು ಮಾತ್ರ ಈ ಜ್ಞಾನ ಮಾರ್ಗಕ್ಕೆ ಬರುತ್ತಾರೆ. ದೇವತಾ ಧರ್ಮದ ಆತ್ಮರನ್ನು ಹುಡುಕಲು ಪರಿಶ್ರಮವನ್ನು ಪಡಬೇಕು. ಪರಮಾತ್ಮ ತಂದೆ ಎಲ್ಲಾ ಆತ್ಮರನ್ನು ಪಾವನರನ್ನಾಗಿ ಮಾಡಿ ಎಲ್ಲರನ್ನೂ ವಾಪಸ್ ಮನೆಗೆ ಕರೆದುಕೊಂಡು ಹೋಗುತ್ತಾರೆ. ಆದ್ದರಿಂದ ಪರಮಾತ್ಮ ತಂದೆ ತಿಳಿಸಿದ್ದಾರೆ, ಸಂಗಮ ಯುಗದ ಚಿತ್ರದ ಸಮ್ಮುಖಕ್ಕೆ ಅವರನ್ನು ಕರೆದುಕೊಂಡು ಹೋಗಿ. ಒಂದು ಕಡೆ ಕಲಿಯುಗ ಇದೆ, ಇನ್ನೊಂದು ಕಡೆ ಸತ್ಯುಗ ಇದೆ. ಸತ್ಯುಗದಲ್ಲಿ ದೇವತೆಗಳು ಇರುತ್ತಾರೆ, ಕಲಿಯುಗದಲ್ಲಿ ಅಸುರರು ಇದ್ದಾರೆ. ಇದಕ್ಕೆ ಪುರುಷೋತ್ತಮ ಸಂಗಮಯುಗ ಎಂದು ಕರೆಯಲಾಗುತ್ತದೆ. ಪರಮಾತ್ಮ ತಂದೆ ನಮ್ಮನ್ನು ಪುರುಷೋತ್ತಮರನ್ನಾಗಿ ಮಾಡುತ್ತಾರೆ. ಯಾರು ಚೆನ್ನಾಗಿ ಜ್ಞಾನದ ಶಿಕ್ಷಣವನ್ನು ಕಲಿಯುತ್ತಾರೋ ಅವರು ಸತ್ಯುಗದಲ್ಲಿ ಬರುತ್ತಾರೆ. ಇನ್ನು ಉಳಿದ ಎಲ್ಲಾ ಆತ್ಮರು ಮುಕ್ತಿಧಾಮಕ್ಕೆ ಹೋಗುತ್ತಾರೆ. ಮುಕ್ತಿಧಾಮಕ್ಕೆ ಹೋದಂತಹ ಆತ್ಮರು ತಮ್ಮ ತಮ್ಮ ಸಮಯಕ್ಕೆ ಸರಿಯಾಗಿ ಈ ಸೃಷ್ಟಿಗೆ ಬರುತ್ತಾರೆ. ಈ ಸೃಷ್ಟಿ ಚಕ್ರದ ಚಿತ್ರ ಬಹಳ ಒಳ್ಳೆಯ ಚಿತ್ರ ಆಗಿದೆ. ಈಗ ಮಕ್ಕಳಾದ ನಿಮಗೆ ಸೇವೆಯನ್ನು ಮಾಡುವಂತಹ ಆಸಕ್ತಿ ಇರಬೇಕು. ನಾವೀಗ ಈ ರೀತಿ ಈ ರೀತಿ ಸೇವೆಯನ್ನು ಮಾಡಿ ಬಡವರ ಉದ್ಧಾರವನ್ನು ಮಾಡಿ ಎಲ್ಲರನ್ನೂ ಸ್ವರ್ಗಕ್ಕೆ ಮಾಲೀಕರನ್ನಾಗಿ ಮಾಡುತ್ತೇವೆ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತ್ಪಿತಾ ಬಾಪ್ತಾದರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ತೆ. ಆತ್ಮಿಕ ತಂದೆಗೆ ಆತ್ಮಿಕ ಮಕ್ಕಳ ನೆನಪು, ಪ್ರೀತಿ ಹಾಗೂ ನಮಸ್ತೆ ನಮಸ್ತೆ ನಮಸ್ತೆ. ಧಾರಣೆಗೋಸ್ಕರ ಮುಖ್ಯ ಸಾರ. ಫಸ್ಟ್ ಪಾಯಿಂಟ್, ನೀವೀಗ ಸ್ವಯಂ ಅನ್ನು ನೋಡಿಕೊಳ್ಳಬೇಕು. ನಾನು ಶ್ರೀ ಲಕ್ಷ್ಮಿ ಅಥವಾ ಶ್ರೀ ನಾರಾಯಣನ ಸಮಾನ ಆಗಲು ಸಾಧ್ಯ ತಾನೆ? ನನ್ನಲ್ಲಿ ಯಾವುದೇ ವಿಕಾರ ಅಂತೂ ಇಲ್ಲ ತಾನೆ? ನಾವು ಜ್ಯೋತಿಯ ಸುತ್ತ ಸುತ್ತುವಂತಹ ಪತಂಗ ಆಗಿದ್ದೇವೋ ಅಥವಾ ಜ್ಯೋತಿಗೆ ಬಲಿಹಾರಿ ಆಗುವಂತಹ ಪತಂಗ ಆಗಿದ್ದೇವೋ ಎಂದು ಸ್ವಯಂ ಅನ್ನು ನೋಡಿಕೊಳ್ಳಬೇಕು. ಪರಮಾತ್ಮ ತಂದೆಯ ಗೌರವವನ್ನು ಹಾಳು ಮಾಡುವಂತಹ ನಡತೆ ನನ್ನ ನಡತೆಯಂತೂ ಆಗಿಲ್ಲ ತಾನೆ ಎಂದು ಸ್ವಯಂ ಅನ್ನು ಚೆಕ್ ಮಾಡಿಕೊಳ್ಳಬೇಕು. ಸೆಕೆಂಡ್ ಪಾಯಿಂಟ್, ಅಪಾರ ಖುಷಿಯಲ್ಲಿ ಇರುವುದಕ್ಕೋಸ್ಕರ ಬೆಳಗ್ಗೆ ಬೆಳಗ್ಗೆ ಪ್ರೀತಿಯಿಂದ ಪರಮಾತ್ಮ ತಂದೆಯನ್ನು ನೆನಪು ಮಾಡಬೇಕು ಮತ್ತು ಜ್ಞಾನದ ಶಿಕ್ಷಣವನ್ನು ಕಲಿಯಬೇಕು. ಭಗವಂತ ತಂದೆ ನಮಗೆ ಶಿಕ್ಷಣವನ್ನು ಕಲಿಸಿ ನಮ್ಮನ್ನು ಪುರುಷೋತ್ತಮರನ್ನಾಗಿ ಮಾಡುತ್ತಿದ್ದಾರೆ. ನಾವು ಸಂಗಮ ಯುಗದ ನಿವಾಸಿಗಳಾಗಿದ್ದೇವೆ ಅನ್ನುವ ನಶೆಯಲ್ಲೇ ಇರಬೇಕು. ಇಂದಿನ ವರದಾನ ಆಗಿದೆ. ಸರ್ವ ಗುಣಗಳ ಅನುಭವದ ಮೂಲಕ ಪರಮಾತ್ಮ ತಂದೆಯನ್ನು ಪ್ರತ್ಯಕ್ಷಗೊಳಿಸುವಂತಹ ಅನುಭವಿ ಮೂರ್ತಿಗಳಾಗಿ ಪರಮಾತ್ಮ ತಂದೆಯ ಬಗ್ಗೆ ಎಷ್ಟೆಲ್ಲಾ ಗುಣವನ್ನು ಗಾಯನ ಮಾಡುತ್ತೀರೋ ಆ ಸರ್ವ ಗುಣಗಳ ಅನುಭವಿಗಳಾಗಿ. ಹೇಗೆ ಪರಮಾತ್ಮ ತಂದೆ ಆನಂದದ ಸಾಗರ ಆಗಿದ್ದಾರೆ, ತಂದೆ ಆನಂದದ ಸಾಗರ ಆಗಿದ್ದಾರೆ ಅಂದ ಮೇಲೆ ಆನಂದದ ಸಾಗರನ ಅಲೆಯಲ್ಲೇ ಆಟವನ್ನು ಆಡುತ್ತಾ ಇರಿ. ಯಾರೇ ನಿಮ್ಮ ಸಂಪರ್ಕದಲ್ಲಿ ಬಂದರೂ ಕೂಡ ಅವರಿಗೆ ಆನಂದ, ಪ್ರೇಮ, ಸುಖ ಮತ್ತು ಸರ್ವಗುಣದ ಅನುಭವವನ್ನು ಮಾಡಿಸಿ. ಇಂತಹ ಸರ್ವಗುಣದ ಅನುಭವಿ ಮೂರ್ತಿಗಳಾಗಿ ಆಗ ನಿಮ್ಮ ಮೂಲಕ ಪರಮಾತ್ಮ ತಂದೆಯ ಚೆಹರೆ ಎಲ್ಲರ ಸಮ್ಮುಖದಲ್ಲೂ ಪ್ರತ್ಯಕ್ಷ ಆಗುತ್ತದೆ. ನೀವೀಗ ಸರ್ವಗುಣಗಳ ಅನುಭವಿ ಮೂರ್ತಿಯಾಗಿ ಆಗ ನಿಮ್ಮ ಮೂಲಕ ಪರಮಾತ್ಮ ತಂದೆಯ ಚೆಹರೆ ಸ್ಪಷ್ಟವಾಗಿ ಎಲ್ಲರಿಗೂ ಕಾಣಿಸುತ್ತದೆ. ಏಕೆಂದರೆ ಮಹಾನ್ ಆತ್ಮರಾದ ನೀವೇ ಪರಮಾತ್ಮ ತಂದೆಯನ್ನು ನಿಮ್ಮ ಅನುಭವಿ ಮೂರ್ತಿ ಸ್ವರೂಪದ ಮೂಲಕ ಪ್ರತ್ಯಕ್ಷಗೊಳಿಸಲು ಸಾಧ್ಯ. ಇಂದಿನ ಶ್ಲೋಗನ್ ಆಗಿದೆ, ಕಾರಣವನ್ನು ನಿವಾರಣೆಯಲ್ಲಿ ಪರಿವರ್ತನೆ ಮಾಡಿ, ಅಶುಭ ಮಾತನ್ನು ಶುಭ ರೂಪದಲ್ಲಿ ಧಾರಣೆ ಮಾಡಿಕೊಳ್ಳಿ. ಕಾರಣವನ್ನು ನಿವಾರಣೆಯಲ್ಲಿ ಪರಿವರ್ತನೆ ಮಾಡಿ, ಅಶುಭ ಮಾತಿನಲ್ಲೂ ಕೂಡ ಶುಭ ಮಾತನ್ನೇ ಆರಿಸಿಕೊಳ್ಳಿ, ಅಶುಭದಲ್ಲೂ ಶುಭವನ್ನು ಹುಡುಕಿ. ಇಂದಿನ ಅವ್ಯಕ್ತ ಸೂಚನೆ ಆಗಿದೆ, ಆತ್ಮಿಕ ರಾಯಲ್ಟಿ ಮತ್ತು ಪವಿತ್ರತೆಯ ವ್ಯಕ್ತಿತ್ವವನ್ನು ಧಾರಣೆ ಮಾಡಿಕೊಳ್ಳಿ. ಬ್ರಾಹ್ಮಣ ಜೀವನ ಅಂದರೆ ಪವಿತ್ರ ಜೀವನ ಆಗಿದೆ. ಬ್ರಾಹ್ಮಣ ಜೀವನದ ಜೀವದಾನ ಅಂದರೆ ಪವಿತ್ರತೆ ಆಗಿದೆ. ನಮ್ಮ ಜೀವನದ ಜೀವದಾನವೇ ಪವಿತ್ರತೆ ಆಗಿದೆ. ಆದಿ ಸ್ವರೂಪ ಕೂಡ ಪವಿತ್ರತೆ ಆಗಿದೆ, ಅನಾದಿ ಸ್ವರೂಪ ಕೂಡ ಪವಿತ್ರತೆ ಆಗಿದೆ. ನಾನು ಅನಾದಿ ಸ್ವರೂಪದಲ್ಲೂ ಕೂಡ ಪವಿತ್ರ ಆತ್ಮನಾಗಿದ್ದೇನೆ, ಆದಿ ಸ್ವರೂಪದಲ್ಲೂ ಕೂಡ ನಾನು ಪವಿತ್ರ ಆತ್ಮನಾಗಿದ್ದೇನೆ ಅನ್ನುವ ಸ್ಮೃತಿ ಯಾವಾಗ ಬರುತ್ತದೆಯೋ ಆ ಸ್ಮೃತಿಯಲ್ಲಿ ಸ್ಥಿತ ಆದಾಗ ಪವಿತ್ರತೆಯ ಮೂಲಕ ಸಮರ್ಥತೆ ಬರುತ್ತದೆ. ನಾನು ಅನಾದಿಯಲ್ಲೂ ಪವಿತ್ರ ಆತ್ಮ, ಆದಿಯಲ್ಲೂ ಪವಿತ್ರ ಆತ್ಮ ಅನ್ನುವ ಸ್ಮೃತಿಯಲ್ಲಿ ಸ್ಥಿತ ಆದರೆ ಪವಿತ್ರತೆಯ ಸಮರ್ಥತೆಯನ್ನು ಧಾರಣೆ ಮಾಡಿಕೊಂಡಂತೆ ಸ್ಮೃತಿ ಸ್ವರೂಪ ಆತ್ಮರಾಗಬೇಕು, ಸಮರ್ಥ ಸ್ವರೂಪ ಆತ್ಮರಾಗಬೇಕು. ಸ್ಮೃತಿ ಸ್ವರೂಪ ಸಮರ್ಥ ಸ್ವರೂಪ ಆತ್ಮರೇ ನಿಜವಾದ ಪವಿತ್ರತೆಯ ಸಂಸ್ಕಾರವುಳ್ಳವರಾಗಿದ್ದಾರೆ. ಅಂದ ಮೇಲೆ ನಿಜ ಸಂಸ್ಕಾರವನ್ನು ಪ್ರತ್ಯಕ್ಷಗೊಳಿಸಿಕೊಂಡು ಈ ಪವಿತ್ರತೆಯ ವ್ಯಕ್ತಿತ್ವವನ್ನು ಧಾರಣೆ ಮಾಡಿಕೊಳ್ಳಿ. ಒಳ್ಳೆಯದು. Omshanti.